ನಮಸ್ತೆ, ನೀವು ನೋಡ್ತಾ ಇದ್ರ Halli Haida YouTube channel. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಇವತ್ತಿನ ಈ ವಿಡಿಯೋದಲ್ಲಿ 2025-26ನೇ ಸಾಲಿನ ಸೀತಾರಾಮ್ ಜಿಂದಾಲ್ ಫೌಂಡೇಶನ್ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಗಳನ್ನ ಕರೆದಿದ್ದಾರೆ. ಅರ್ಜಿಗಳನ್ನ ಕರೆದಿರುವುದು ಎಲ್ಲರಿಗೂ ಗೊತ್ತಿರುವಂತಹ ವಿಷಯ. ಇದರಲ್ಲಿ ಏನ್ ವಿಶೇಷತೆ ಇದೆ ಅಂತ ಹೇಳಿ ಅನೇಕ ಜನ ನನ್ನನ್ನ ಕೇಳಬಹುದು. ಆದ್ರೆ ಈ ವರ್ಷ ಕೆಲವೊಂದಿಷ್ಟು ಮಾರ್ಪಾಡುಗಳನ್ನ ಮಾಡಿದಾರ. ಪ್ರತಿ ವರ್ಷದಂತೆ ಈ ವರ್ಷ ನೀವು ಆಫ್ಲೈನ್ ಮೂಲಕ, ಅಂದ್ರೆ ಈಗ ಯಾವ ರೀತಿಯಾಗಿ ಪೋಸ್ಟ್ ಮೂಲಕ ಅರ್ಜಿಗಳನ್ನ ಕಳಿಸ್ತೀರಿ, ಆ ರೀತಿ ತೆಗೆದು ಹಾಕಿ ಈಗ ಆನ್ಲೈನ್ ಅಲ್ಲೇ ನಿಮ್ಮ ಮೊಬೈಲ್ ನಲ್ಲೇ ಅತಿ ಸರಳವಾಗಿ ಅರ್ಜಿ ಸಲ್ಲಿಸುವಂತ ಅವಕಾಶವನ್ನ ಸೀತಾರಾಮ್ ಜಿಂದಾಲ್ ಫೌಂಡೇಶನ್ ವತಿಯಂತರ ನೀಡಿದ್ದಾರೆ. ಇದೊಂದು ಬೆಸ್ಟ್ ಆಪ್ಷನ್ ಅಂತಾನೆ ಹೇಳ್ಬೋದು. ಇದೊಂದು ಬೆಸ್ಟ್ ಸ್ಕಾಲರ್ಶಿಪ್. ಪ್ರತಿಯೊಬ್ಬ ವಿದ್ಯಾರ್ಥಿ ಕೂಡ ಅರ್ಹತಾ ಮಾನದಂಡಗಳನ್ನ ಹೊಂದಿರುವಂತಹ ವಿದ್ಯಾರ್ಥಿಗಳಿಗೆ ಬರುವಂತಹ 100% ಜೆನ್ಯೂನ್ ಆಗಿರುವಂತಹ ಸ್ಕಾಲರ್ಶಿಪ್ ಐತಿ. ಪ್ರತಿಯೊಬ್ಬರು ಕೂಡ ಅರ್ಜಿಗಳನ್ನ ಸಲ್ಲಿಸಬಹುದು. ಯಾವ ರೀತಿ ಅರ್ಜಿ ಸಲ್ಲಿಸುವುದು ಆನ್ಲೈನ್ ಅಲ್ಲಿ ಅಂತ ಹೇಳಿ ಕೂಡ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಎಲ್ರಿಗೂ ಗೊತ್ತಿದೆ, ಸೀತಾರಾಮ್ ಜಿಂದಾಲ್ ಫೌಂಡೇಶನ್ ಅಧಿಕೃತ ಕೇಂದ್ರ ಕಚೇರಿ ಇಲ್ಲೇ ಬೆಂಗಳೂರಲ್ಲಿ ಇರುವಂತದ್ದು. ಬೆಂಗಳೂರಿನ ಒಂದು ಸಂಸ್ಥೆ ಇದು. ಈಗಾಗಲೇ ಅಪ್ಲಿಕೇಶನ್ ಕೂಡ ಪ್ರಾರಂಭ ಆಗಿದಾವ, ನಿಮ್ಗೆ ಗೊತ್ತಿರುತ್ತೆ. ವರ್ಷದ 12 ತಿಂಗಳು ಕೂಡ ಅಪ್ಲಿಕೇಶನ್ ಸ್ಟಾರ್ಟ್ ಇರುತ್ತೆ. ಅಂದ್ರೆ ಡಿಸೆಂಬರ್ ಎಂಡ್ ವರೆಗೂ ಕೂಡ, ಡಿಸೆಂಬರ್ 30 ಅಥವಾ 31ರವರೆಗೂ ಕೂಡ ನೀವು ಅರ್ಜಿಗಳನ್ನ ಸಲ್ಲಿಸಬಹುದಾಗಿರುತ್ತೆ. ಆಲ್ವೇಸ್ ಓಪನ್ ಇರುವಂತಹ ಸ್ಕಾಲರ್ಶಿಪ್. ನೀವು ಪ್ರತಿ ತಿಂಗಳು 3200 ರೂಪಾಯಿವರೆಗೂ ಕೂಡ ವಿದ್ಯಾರ್ಥಿ ವೇತನವನ್ನ ಪಡ್ಕೋಬಹುದಾಗಿರುತ್ತೆ. ಇಲ್ಲಿ ನೋಡಬಹುದು, 11ನೇ ತರಗತಿ ಆಗಿರ್ಬೋದು, 12ನೇ ತರಗತಿ ಆಗಿರ್ಬೋದು, ITI, diploma, graduation, post graduation, professional course ಗಳನ್ನ ಓದ್ತಿರುವಂತಹ ವಿದ್ಯಾರ್ಥಿಗಳು ಕೂಡ ಅರ್ಜಿಗಳನ್ನ ಸಲ್ಲಿಸಬಹುದಾಗಿರುತ್ತೆ. ಈಗಾಗಲೇ ಇದ್ರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನ ಒಳಗೊಂಡಂತೆ ವಿಡಿಯೋಗಳನ್ನ, 2-3 ವಿಡಿಯೋಗಳನ್ನ ನಮ್ಮ ಯೂಟ್ಯೂಬ್ ಚಾನಲ್ ನಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಆದ್ರೂ ಕೂಡ ಈ ವಿಡಿಯೋದಲ್ಲಿ ಸ್ವಲ್ಪ ಮಟ್ಟಿಗೆ ಸ್ಪಷ್ಟವಾದಂತಹ ಕ್ಲಾರಿಟಿಯನ್ನು ಕೊಟ್ಟು ಬಿಡ್ತೀನಿ. ಇಲ್ಲಿ ಗ್ರೂಪ್ ಕೆಟಗರಿ ಎ ಅಂತ ಮಾಡಿದ್ದಾರೆ, ಕೆಟಗರಿ ಬಿ ಅಂತ ಮಾಡಿದ್ದಾರೆ, ಕೆಟಗರಿ ಸಿ ಅಂತ ಮಾಡಿದ್ದಾರೆ, ಈ ರೀತಿ ಮಾಡಿದ್ದಾರೆ. ಕೆಟಗರಿ ಎ ಅಂದ್ರೆ 11, 12ನೇ ತರಗತಿ ಓದ್ತಿರುವಂತಹ ವಿದ್ಯಾರ್ಥಿಗಳು. ನೀವು ಕರ್ನಾಟಕದ ವಿದ್ಯಾರ್ಥಿಗಳು 70% ಅಂಕಗಳನ್ನ ಗಳಿಸಿರ್ಬೇಕು. ವಿದ್ಯಾರ್ಥಿನಿಯರು 65% ಅಂಕಗಳನ್ನ ಗಳಿಸಿರ್ಬೇಕಾಗತ್ತೆ ಹಿಂದಿನ ತರಗತಿಯಲ್ಲಿ. ಜೊತೆಗೆ ಕೆಟಗರಿ ಬಿ ಅಲ್ಲಿ ITI ಬರುತ್ತೆ. ಗೌರ್ಮೆಂಟ್ ITI ಮತ್ತು ಪ್ರೈವೇಟ್ ITI ಓದ್ತಿರುವಂತಹ ವಿದ್ಯಾರ್ಥಿಗಳು, ವಿದ್ಯಾರ್ಥಿಗಳಾಗಿದ್ರೆ 45, ವಿದ್ಯಾರ್ಥಿನಿಯರಾಗಿದ್ರೆ 35% ಅಂಕಗಳನ್ನ ಗಳಿಸಿದ್ರೆ ಸಾಕು, ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಲು ಅರ್ಹರಿರ್ತೀರಿ. ಅದೇ ರೀತಿಯಾಗಿ ಗ್ರಾಜುಯೇಷನ್ ಅಲ್ಲಿ ಕೂಡ BA ಆಗಿರ್ಬೋದು, ಬಿಕಾಮ್ ಆಗಿರ್ಬೋದು, BSc ಆಗಿರ್ಬೋದು, BFA ಆಗಿರ್ಬೋದು, BCA, BBA, BBM, Bachelor of Business Economics ಆಗಿರ್ಬೋದು, ಫೈನಾನ್ಸ್ ಆಗಿರ್ಬೋದು, BSc agriculture ಆಗಿರ್ಬೋದು, BVSc ಆಗಿರ್ಬೋದು, ಇಂಟಗ್ರೇಟೆಡ್ ಕೋರ್ಸ್ ಗಳಾದಂತ 3 ವರ್ಷದ ಇಂಟಗ್ರೇಟೆಡ್ ಕೋರ್ಸ್ ಗಳನ್ನು ಓದ್ತಿರುವಂತವರಾಗಿರ್ಬೋದು. ಈ ಯಾವುದೇ ಕೋರ್ಸ್ ಗಳನ್ನ ಓದ್ತಾ ಇದ್ರು ಕೂಡ ನೀವು ಅರ್ಜಿಗಳನ್ನ ಸಲ್ಲಿಸಬಹುದು. ನೀವು ಹುಡುಗರಾಗಿದ್ರೆ, ನೀವು ವಿದ್ಯಾರ್ಥಿಗಳಾಗಿದ್ರೆ ಸಾರಿ, 65 ಅಂಕಗಳನ್ನ ಗಳಿಸಿರ್ಬೇಕು ಹಿಂದಿನ ತರಗತಿಯಲ್ಲಿ. ವಿದ್ಯಾರ್ಥಿನಿಯರಾಗಿದ್ರೆ ಶೇಕಡ 60ಕ್ಕಿಂತ ಹೆಚ್ಚಿನ ಅಂಕಗಳನ್ನ ಗಳಿಸಿದ್ರೆ ಸಾಕು, ನೀವು ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಗಳನ್ನ ಸಲ್ಲಿಸಬಹುದು. ಇನ್ನು ಗ್ರೂಪ್ ಸಿ ಅಂತ ಮಾಡಿದ್ದಾರೆ. ಅದರಲ್ಲಿ ಹಾಸ್ಪಿಟಾಲಿಟಿ, ಮೈನಾಲಜಿ, ಸೋಷಿಯಲ್ ವರ್ಕ್ ಈ ರೀತಿ ಕೋರ್ಸ್ ಗಳನ್ನ ಮಾಡ್ತಾ ಇದ್ರೆ ನೀವು ಕೂಡ ಹಿಂದಿನ ತರಗತಿಯಲ್ಲಿ 65, ಹುಡುಗರು ವಿದ್ಯಾರ್ಥಿನಿಯರು ಶೇಕಡ 60ಕ್ಕಿಂತ ಹೆಚ್ಚಿನ ಅಂಕಗಳನ್ನ ಗಳಿಸಿರ್ಬೇಕಾಗತ್ತೆ. ಇನ್ನು ಗ್ರೂಪ್ ಸಿ ಅಲ್ಲಿ ಪೋಸ್ಟ್ ಗ್ರಾಜುಯೇಷನ್ ಕೋರ್ಸ್ಗಳು ಬರ್ತಾವ. MA ಆಗಿರ್ಬೋದು, MPhil ಆಗಿರ್ಬೋದು, MCom ಆಗಿರ್ಬೋದು, MLB ಆಗಿರ್ಬೋದು, MBA ಆಗಿರ್ಬೋದು, ಮಾಸ್ಟರ್ ಆಫ್ ಬಿಸಿನೆಸ್ ಎಕನಾಮಿಕ್ಸ್ ಆಗಿರ್ಬೋದು, ಫೈನಾನ್ಸ್ ಆಗಿರ್ಬೋದು, ಹ್ಯುಮ್ಯಾನಿಟೀಸ್ ಆಗಿರ್ಬೋದು, ಈ ರೀತಿಯಾದಂತಹ ಕೋರ್ಸ್ಗಳನ್ನು ಓದ್ತಿರುವಂತಹ ವಿದ್ಯಾರ್ಥಿಗಳು ಹಿಂದಿನ ತರಗತಿಯಲ್ಲಿ 60ಕ್ಕಿಂತ ಹೆಚ್ಚಿನ ಅಂಕಗಳು, ವಿದ್ಯಾರ್ಥಿನಿಯರಾಗಿದ್ರೆ 65ಕ್ಕಿಂತ ಹೆಚ್ಚಿನ ಅಂಕಗಳನ್ನ ಇಲ್ಲಿ ಸಾರಿ, ಇಲ್ಲಿ ಇದು ಬೇರೆ ಯಾವುದು, ಕರ್ನಾಟಕ ಸ್ಟೂಡೆಂಟ್ಸ್ ವಿದ್ಯಾರ್ಥಿಗಳಾಗಿದ್ರೆ ಶೇಕಡ 65ಕ್ಕಿಂತ ಹೆಚ್ಚಿನ ಅಂಕಗಳು, ವಿದ್ಯಾರ್ಥಿನಿಯರಾಗಿದ್ರೆ ಶೇಕಡ 60ಕ್ಕಿಂತ ಹೆಚ್ಚಿನ ಅಂಕಗಳನ್ನ ಗಳಿಸಿರ್ಬೇಕಾಗುತ್ತೆ. ಇನ್ನು ಗ್ರೂಪ್ ಡಿ ಓದ್ತಿರುವಂತಹ ವಿದ್ಯಾರ್ಥಿಗಳು ಕೂಡ ಅರ್ಜಿಗಳನ್ನು ಸಲ್ಲಿಸಬಹುದು. ಅಂದ್ರೆ ಡಿಪ್ಲೊಮಾ ಕೋರ್ಸ್ಗಳು ಯಾವುದೇ ವಿಭಾಗದಲ್ಲಿ ಯಾವುದೇ ಕೋರ್ಸ್ ಅನ್ನ ಓದ್ತಾ ಇದ್ರು ಕೂಡ ಅರ್ಜಿಗಳನ್ನ ಸಲ್ಲಿಸಬಹುದಾಗಿರುತ್ತೆ. ಈ ವಿದ್ಯಾರ್ಥಿ ವೇತನಕ್ಕೆ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಈ ವಿದ್ಯಾರ್ಥಿ ವೇತನಕ್ಕೆ ಯಾವುದೇ ರೀತಿಯಾದಂತಹ ಸಂದರ್ಶನವಾಗಲಿ, ಪರೀಕ್ಷೆಯಾಗಲಿ, ಅರ್ಜಿ ಶುಲ್ಕವಾಗಲಿ ಏನೂ ಇರುವುದಿಲ್ಲ. ಡೈರೆಕ್ಟ್ ಅರ್ಜಿಯನ್ನು ಸಲ್ಲಿಸುವುದು. ನೀವು ಮೆರಿಟ್ ಬೇಸ್ಡ್ ಆಧಾರದ ಮೇಲೆ ಸ್ಕಾಲರ್ಶಿಪ್ ಅನ್ನ ಅವರು ನೀಡ್ತಾರೆ. ಇನ್ನು ಇಲ್ಲೂ ಕೂಡ ಡಿಪ್ಲೊಮಾ ಓದ್ತಿರುವಂತವರು ಹಿಂದಿನ ತರಗತಿಯಲ್ಲಿ ಶೇಕಡ 55 ವಿದ್ಯಾರ್ಥಿಗಳು, ಶೇಕಡ 50 ವಿದ್ಯಾರ್ಥಿನಿಯರು ಪಡೆದಿರುವುದು ಕಡ್ಡಾಯವಾಗಿರುತ್ತೆ. ಇನ್ನು ಗ್ರೂಪ್ ಇ ಅಂತ ಹೇಳಿ ಇಂಜಿನಿಯರಿಂಗ್ ಮತ್ತು ಮೆಡಿಕಲ್ ಕೋರ್ಸ್ ಅನ್ನ ಓದ್ತಿರುವಂತಹ ವಿದ್ಯಾರ್ಥಿಗಳು, ಇದು 100% trusted and genuine scholarship. ಈಗ ಆಲ್ರೆಡಿ ಈ ವಿದ್ಯಾರ್ಥಿ ವೇತನವನ್ನ ಪಡ್ಕೊಂಡಂತವರ ಮಾಹಿತಿಯನ್ನು ಕೂಡ ನಮ್ಮ ಕಮ್ಯುನಿಟಿ ಪೋಸ್ಟ್ ಜಾಗದಲ್ಲಿ ಅಪ್ಡೇಟ್ ಮಾಡಿದ್ದೀನಿ. ಬೇಕಾದ್ರೆ ಹೋಗಿ ನೀವು ಪ್ರೂಫ್ ಆಗಿ ಚೆಕ್ ಮಾಡ್ಕೋಬಹುದು. ಇನ್ನು ಇದು ಇಂಜಿನಿಯರಿಂಗ್ ಮತ್ತು ಮೆಡಿಕಲ್ ಕೋರ್ಸ್ ಅನ್ನು ಓದ್ತಿರುವಂತಹ ವಿದ್ಯಾರ್ಥಿಗಳು ಹಿಂದಿನ ತರಗತಿಯಲ್ಲಿ ವಿದ್ಯಾರ್ಥಿಗಳು 65, ವಿದ್ಯಾರ್ಥಿನಿಯರು ಶೇಕಡ 60ಕ್ಕಿಂತ ಹೆಚ್ಚಿನ ಅಂಕಗಳನ್ನ ಇಲ್ಲಿ ಗಳಿಸಿರ್ಬೇಕಾಗತ್ತೆ. ಫಿಸಿಕಲ್ ಹ್ಯಾಂಡಿಕ್ಯಾಪ್ ಇದ್ದವರು ಕೇವಲ ಪಾಸಿಂಗ್ ಆಗಿದ್ರೆ ಸಾಕು, ನೀವು ಅರ್ಜಿಗಳನ್ನ ಸಲ್ಲಿಸಬಹುದಾಗಿರುತ್ತೆ. ಇನ್ನು ಎಷ್ಟು ವಿದ್ಯಾರ್ಥಿ ವೇತನ ಸಿಗ್ತಾ ಇದೆ ಅಂತ ನೋಡೋದಾದ್ರೆ 11 12ನೇ ತರಗತಿ ಓದ್ತಿರುವಂತಹ ವಿದ್ಯಾರ್ಥಿಗಳಿಗೆ 700, ಸಾರಿ, ವಿದ್ಯಾರ್ಥಿನಿಯರಿಗೆ 700 ರೂಪಾಯಿಗಳು ಪ್ರತಿ ತಿಂಗಳು, ವಿದ್ಯಾರ್ಥಿಗಳಿಗೆ 500 ರೂಪಾಯಿಗಳ ಸಿಗ್ತಾ ಇದೆ. ಇನ್ನು ITI ಓದ್ತಿರುವಂತವರಿಗೆ ಗೌರ್ಮೆಂಟ್ ಕಾಲೇಜಲ್ಲಿ ಓದ್ತಾ ಇದ್ರೆ 500, ಪ್ರೈವೇಟ್ ಕಾಲೇಜಲ್ಲಿ ಓದ್ತಾ ಇದ್ರೆ 700 ರೂಪಾಯಿಗಳು ಸಿಗ್ತಾ ಇದೆ. ಇನ್ನು ಗ್ರಾಜುಯೇಷನ್ ಓದ್ತಾ ಇರುವಂತಹ ವಿದ್ಯಾರ್ಥಿನಿಯರಿಗೆ 1400 ಪ್ರತಿ ತಿಂಗಳು, ವಿದ್ಯಾರ್ಥಿಗಳಿಗೆ 1100 ರೂಪಾಯಿಗಳ ವಿದ್ಯಾರ್ಥಿ ವೇತನ ಸಿಗ್ತಾ ಇದೆ. ಒಂದ್ ವೇಳೆ ಫಿಸಿಕಲ್ ಹ್ಯಾಂಡಿಕ್ಯಾಪ್ ಇದ್ರೆ ಅವರಿಗೆ ಹೆಚ್ಚುವರಿಯಾಗಿ 1400 ರೂಪಾಯಿಗಳು, ಅಂದ್ರೆ ಈಗೇನು ಇವ್ರಿಗೆ 1400 ರೂಪಾಯಿಗಳನ್ನ ವಿದ್ಯಾರ್ಥಿನಿಯರಿಗೆ ನೀಡ್ತಾ ಇದ್ದಾರಲ್ಲ, ಆ ರೀತಿಯಾಗಿ ವಿದ್ಯಾರ್ಥಿಗಳು ಕೂಡ ಹ್ಯಾಂಡಿಕ್ಯಾಪ್ ಇದ್ರೆ ಅವ್ರಿಗೂ ಕೂಡ 1400 ರೂಪಾಯಿಗಳ ವಿದ್ಯಾರ್ಥಿ ವೇತನ ಇಲ್ಲಿ ಸಿಗ್ತಾ ಇದೆ. ಎಕ್ಸ್ ಸರ್ವಿಸ್ ಮ್ಯಾನ್ ಆಗಿದ್ರೆ ಅಥವಾ ಅನ್ಮ್ಯಾರಿಡ್ ಅಂದ್ರೆ ಎಕ್ಸ್ ಸರ್ವಿಸ್ ಮ್ಯಾನ್ ಗಳ ತಂದೆ ತಾಯಿ ಏನಾದ್ರು ಇದ್ರೆ ಅಂತವರ ಮಕ್ಕಳಿಗೆ 1500 ರೂಪಾಯಿಗಳ ಸ್ಕಾಲರ್ಶಿಪ್ ಅಮೌಂಟ್ ಅನ್ನ ಕೊಡ್ತಾರೆ. ಇನ್ನು ಗ್ರೂಪ್ ಸಿ ಅಲ್ಲಿ MA MPhil ಓದ್ತಿರುವಂತಹ ವಿದ್ಯಾರ್ಥಿನಿಯರಿಗೆ 1800 ರೂಪಾಯಿ, ವಿದ್ಯಾರ್ಥಿಗಳಿಗೆ 1500 ರೂಪಾಯಿಗಳ ಸ್ಕಾಲರ್ಶಿಪ್ ಅಮೌಂಟ್ ಅನ್ನು ನೀಡ್ತಾ ಇದ್ದಾರೆ. ಫಿಸಿಕಲ್ ಹ್ಯಾಂಡಿಕ್ಯಾಪ್ ಇದ್ರೆ 1800 ರೂಪಾಯಿಗಳನ್ನ ನೀಡ್ತಾ ಇದ್ದಾರೆ. ಇನ್ನು ಗ್ರೂಪ್ ಡಿ ಒಳಗೆ ಡಿಪ್ಲೊಮಾ ಓದ್ತಾ ಇದ್ರೆ ವಿದ್ಯಾರ್ಥಿನಿಯರಿಗೆ 1200 ರೂಪಾಯಿಗಳು, ವಿದ್ಯಾರ್ಥಿಗಳಿಗೆ 1000 ರೂಪಾಯಿಗಳ ವಿದ್ಯಾರ್ಥಿ ವೇತನವನ್ನ ನೀಡ್ತಾ ಇದ್ದಾರೆ. ಇನ್ನು ಕೆಟಗರಿ ಇ ಅಲ್ಲಿ ಇಂಜಿನಿಯರಿಂಗ್ ಮತ್ತು ಮೆಡಿಕಲ್ ಕೋರ್ಸ್ ಓದ್ತಾ ಇದ್ರೆ ಅದರಲ್ಲಿ graduation engineering course all course ಗಳನ್ನು ಓದ್ತಾ ಇದ್ರೆ ವಿದ್ಯಾರ್ಥಿನಿಯರಿಗೆ 2300 ರೂಪಾಯಿಗಳು, ವಿದ್ಯಾರ್ಥಿಗಳಿಗೆ 2000 ರೂಪಾಯಿಗಳ ವಿದ್ಯಾರ್ಥಿ ವೇತನವನ್ನ ನೀಡ್ತಾ ಇದ್ದಾರೆ. ಅದ್ರ ಜೊತೆ ಗ್ರಾಜುಯೇಷನ್ ಮೆಡಿಸಿನ್ ಕೋರ್ಸ್ ಗಳನ್ನ ಓದ್ತಾ ಇದ್ರೆ ಅಂದ್ರೆ including naturopathy, MBBS, dental, B pharma, homeopathy, Ayurvedic ಈ ರೀತಿಯಾದಂತಹ ಕೋರ್ಸ್ ಗಳನ್ನ ಓದ್ತಾ ಇದ್ರೆ ವಿದ್ಯಾರ್ಥಿನಿಯರಿಗೆ 3000 ರೂಪಾಯಿಗಳು ಮತ್ತು ವಿದ್ಯಾರ್ಥಿಗಳಿಗೆ 2500 ರೂಪಾಯಿಗಳ ವಿದ್ಯಾರ್ಥಿ ವೇತನವನ್ನ ನೀಡ್ತಾ ಇದ್ದಾರೆ. ಇನ್ನು ಪೋಸ್ಟ್ ಗ್ರಾಜುಯೇಷನ್ ಕೋರ್ಸ್ಗಳು ಇಂಜಿನಿಯರಿಂಗ್ ಮೆಡಿಕಲ್ ಕೋರ್ಸ್ ಗಳನ್ನ ಓದ್ತಾ ಇದ್ರೆ ಅದರಲ್ಲಿ including homeopathy, naturopathy, M pharma, synergy ಈ ರೀತಿಯಾದಂತಹ ಕೋರ್ಸ್ ಗಳನ್ನ, MDS ಇಂತಹ ಕೋರ್ಸ್ ಗಳನ್ನ ಓದ್ತಾ ಇದ್ರೆ ವಿದ್ಯಾರ್ಥಿನಿಯರಿಗೆ 3200, ವಿದ್ಯಾರ್ಥಿಗಳಿಗೆ 2800 ರೂಪಾಯಿಗಳನ್ನ ನೀಡ್ತಾ ಇದ್ದಾರೆ. ಇನ್ನು ITI diploma ಓದ್ತಾ ಇದ್ರೆ ಅಥವಾ UG PG course ಗಳನ್ನ ಓದ್ತಾ ಇದ್ರೆ 1200 ರೂಪಾಯಿಗಳನ್ನ ನೀಡ್ತಾ ಇದ್ದಾರೆ. ಮೆಡಿಸಿನ್ ಮತ್ತು ಇಂಜಿನಿಯರಿಂಗ್ ಕೋರ್ಸ್ಗಳು, PG course ಗಳನ್ನ ಓದ್ತಾ ಇದ್ರೆ 1800 ರೂಪಾಯಿಗಳ ಪ್ರತಿ ತಿಂಗಳು ವಿದ್ಯಾರ್ಥಿ ವೇತನವನ್ನ ನೀಡ್ತಾ ಇದ್ದಾರೆ. ಇಲ್ಲಿ ಏನ್ ಹೇಳಿದ್ನಲ್ಲ, ಈ ವಿದ್ಯಾರ್ಥಿ ವೇತನ ಪ್ರತಿ ತಿಂಗಳು ವಿದ್ಯಾರ್ಥಿ ವೇತನ ಆಗಿರುತ್ತೆ. ಅಂದ್ರೆ ಪ್ರತಿ ತಿಂಗಳು ಇಷ್ಟು ವಿದ್ಯಾರ್ಥಿ ವೇತನವನ್ನ ನೀವು ಪಡ್ಕೋಬಹುದಾಗಿರುತ್ತೆ. ನಿಮ್ದು ಕಾಲೇಜಿನ ಫೀಸ್ ಜಾಸ್ತಿ ಇದ್ರು ಕೂಡ ಆಯ್ತು, ಕಡಿಮೆ ಇದ್ರು ಕೂಡ ಆಯ್ತು, ಇವರು ಇಷ್ಟು ವಿದ್ಯಾರ್ಥಿ ವೇತನವನ್ನ ಕ್ಲಿಯರ್ ಕಟ್ ಆಗಿ ನಿಮ್ಗೆ ನೀಡ್ತಾರೆ. ಇದೊಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬಹುದು. ಬೇಕಾಗುವಂತ ದಾಖಲಾತಿಗಳು 10 12ನೇ ತರಗತಿ ಅಂಕಪಟ್ಟಿ, ಲಾಸ್ಟ್ ಇಯರ್ ಅಂಕಪಟ್ಟಿ, ಕೊನೆ ಅಂದ್ರೆ ಹಿಂದಿನ ತರಗತಿ ಅಂಕಪಟ್ಟಿ, ಮತ್ತೆ ಆದಾಯ ಪ್ರಮಾಣ ಪತ್ರ, ಜೊತೆಗೆ ನೀವು ಏನಾದ್ರು ಮೆರಿಟ್ ಸರ್ಟಿಫಿಕೇಟ್ ಇದ್ರೆ ಮೆಡಿಕಲ್, ಇಂಜಿನಿಯರಿಂಗ್, ಡಿಪ್ಲೊಮಾ, MBA course ಗಳನ್ನು ಓದ್ತಿರುವಂತ ವಿದ್ಯಾರ್ಥಿಗಳ merit certificate, KCET, NEET merit certificate ಬೇಕಾಗುತ್ತೆ. ಜೊತೆಗೆ ಫೀ ರೆಸಿಪ್ಟ್ ಬೇಕಾಗುತ್ತೆ. ಹಾಸ್ಟೆಲ್ ವಾರ್ಡನ್ ಅವರಿಂದ ಹಾಸ್ಟೆಲ್ ಫಾರ್ಮ್ ಬೇಕಾಗುತ್ತೆ ಹಾಸ್ಟೆಲ್ ನಲ್ಲಿ ಇದ್ರೆ. ಜೊತೆಗೆ ಡಿಸೆಬಿಲಿಟಿ ಇದ್ರೆ, ಫಿಸಿಕಲಿ ಹ್ಯಾಂಡಿಕ್ಯಾಪ್ ಇದ್ರೆ ಅಂತ ಸರ್ಟಿಫಿಕೇಟ್ ಕೂಡ ಬೇಕಾಗುತ್ತೆ. ಜೊತೆಗೆ ಕಾಲೇಜ್ ವತಿಯಿಂದ ಪ್ರಿನ್ಸಿಪಾಲ್ ಅವರ ಸಿಕ್ಕ ಸಿಗ್ನೇಚರ್ ಇರುವಂತ ಅಪ್ಡೇಟ್ ಕೂಡ ಬೇಕಾಗುತ್ತೆ. ಇನ್ನು ಯಾವ ರೀತಿ ಸೆಲೆಕ್ಷನ್ ಮಾಡ್ತಾರ ಅಂದ್ರೆ, ಅಪ್ಲಿಕೇಶನ್ ಅನ್ನ ರಿಸೀವ್ ಮಾಡ್ಕೊಂಡು ರೌಂಡ್ ಆಫ್ ಇಯರ್, ಅಂದ್ರೆ ಪ್ರತಿ ವರ್ಷವೂ ಕೂಡ ಆಲ್ವೇಸ್ ಓಪನ್ ಇರುವಂತ ಸ್ಕಾಲರ್ಶಿಪ್ ಇರುವುದರಿಂದ ಯಾರು ಅರ್ಹತಾ ಮಾನದಂಡಗಳನ್ನು ಹೊಂದಿರ್ತಾರಲ್ಲ ಅಂತವರನ್ನ ಎಲಿಜಿಬಿಲಿಟಿ ಆಧಾರದ ಮೇಲೆ ಅವರು ಆಯ್ಕೆ ಮಾಡಿ ನೇರವಾಗಿ ಅವರ ಕಾಲೇಜಿಗೆ ಚೆಕ್ ಮೂಲಕ ನಿಮ್ಗ ವಿದ್ಯಾರ್ಥಿ ವೇತನವನ್ನ ಕಳಿಸ್ತಾರೆ. ಇನ್ನು ಈಗಾಗಲೇ ಹೇಳಿದ್ ನಾನು ನಿಮ್ಗ, ಪ್ರತಿ ವರ್ಷದಂತೆ ಈ ವರ್ಷ ಆಫ್ಲೈನ್ ಇಲ್ಲ, ಆನ್ಲೈನ್ ಮೂಲಕ ಮಾಡಿದ್ದಾರೆ. ಇದೊಂದು ಖುಷಿ ವಿಚಾರ ಅಂತ ಹೇಳಿ. ಅದಕ್ಕೆ ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸುವುದು ಅಂತ ಹೇಳಿ ಕೂಡ ಲೈವ್ ನಲ್ಲಿ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಇಲ್ಲಿ ನೋಡಬಹುದು, ಸೀತಾರಾಮ್ ಜಿಂದಾಲ್ ಫೌಂಡೇಶನ್ ಸ್ಕಾಲರ್ಶಿಪ್ ಅಧಿಕೃತ ವೆಬ್ಸೈಟ್ ಕೂಡ ಓಪನ್ ಆಗಿದೆ, ಕಾಣ್ತಾ ಇರಬಹುದು. ಇಲ್ಲಿ ಕೆಳಗೆ ಸ್ಕ್ರೋಲ್ ಮಾಡ್ಕೊಂಡ್ರೆ ಇಲ್ಲಿ PDF format ಬರ್ತಿತ್ತು. ಆದ್ರೆ ಈಗ ನೋಡಬಹುದು, ಇಲ್ಲಿ "Scholarship for students, launching our new scholarship portal" ಅಂತ ಹೇಳಿ, "Apply online easy and quickly" ಅಂತ ಹೇಳಿ. ಇಲ್ಲಿ ಅಪ್ಲೈ now ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಸಾಕು, ಇಲ್ಲಿ ಹೊಸ ವೆಬ್ಸೈಟ್ ಓಪನ್ ಆಗುತ್ತೆ ಮತ್ತೊಂದು, "Support and academic your statement scholarship program" ಅಂತ ಹೇಳಿ. ಇಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೋಬೇಕು. ಕ್ರಿಯೇಟ್ ಅಕೌಂಟ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನೀವು ರಿಜಿಸ್ಟ್ರೇಷನ್ ಮಾಡ್ಕೋಬೇಕು. ಇಲ್ಲಿ ಒಂದು ಅತಿ ಪ್ರಮುಖವಾದಂತ ಮಾಹಿತಿಯನ್ನ ವಿದ್ಯಾರ್ಥಿಗಳಿಗೆ ಹೇಳಕ್ ಇಷ್ಟಪಡ್ತೀನಿ. ಒಂದು ಸಾರಿ ಏನಾದ್ರೂ ಅರ್ಜಿ ಸಲ್ಲಿಸಿದ್ರೆ ಮುಗೀತು, ಮತ್ತೆ ನೀವು ಮುಂದಿನ ವರ್ಷವೇ ಅರ್ಜಿ ಸಲ್ಲಿಸುವಂತ ಅವಕಾಶವನ್ನ ಅವ್ರು ನೀಡ್ತಾ ಇದ್ದಾರೆ. ಆದ್ದರಿಂದ ಎಲ್ಲಾ ವಿದ್ಯಾರ್ಥಿಗಳು ಕೂಡ ಅಗದಿ ಕರೆಕ್ಟ್ ಆಗಿ, ಕ್ಲಿಯರ್ ಕಟ್ ಆಗಿ ದಯವಿಟ್ಟು ಅಪ್ಲಿಕೇಶನ್ ಗಳನ್ನ ಹಾಕ್ರಿ. ಒಂದು ವೇಳೆ ನಿಮ್ಗೆ ಅರ್ಜಿ ಸಲ್ಸಕ್ ಬರದೇ ಇದ್ದಲ್ಲಿ ನಾನು ಇದೇ ವಿಡಿಯೋಕ್ಕಾಗಿ ನನ್ನ ವಾಟ್ಸ್ಆಪ್ ಸಂಖ್ಯೆಯನ್ನು ಕೊಟ್ಟಿರ್ತೇನೆ. ಅದಕ್ಕೆ ನಿಮ್ಮ ಡಾಕ್ಯುಮೆಂಟ್ ಗಳನ್ನ ಕಳಿಸಿದ್ರೆ ನಾನು ಅರ್ಜಿ ಸಲ್ಲಿಸಿ ಕೊಡ್ತೀನಿ. ಅಂದ್ರೆ ನಾನೇನು ಉಚಿತವಾಗಿ ಅರ್ಜಿ ಸಲ್ಲಿಸಿ ಕೊಡೋದಿಲ್ಲ. ನಮಗೆ ಪರಿಚಯ ಇರುವಂತಹ ಕಂಪ್ಯೂಟರ್ ಸೆಂಟರ್ದವರು ಇದ್ದಾರೆ, ಅವ್ರ ಹತ್ರ ಹೋಗಿ ನಾನು ಕ್ಲಿಯರ್ ಕಟ್ ಆಗಿ ಅರ್ಜಿಗಳನ್ನ ಸಲ್ಲಿಸಿ ನಿಮ್ಗೆ ಕಳಿಸ್ಕೊಡ್ತೀನಿ. ಜೊತೆಗೆ ಈ ವೆಬ್ಸೈಟ್ ಅಲ್ಲಿ ಅರ್ಜಿ ಸಲ್ಲಿಸಿದ ನಂತರ ನಿಮ್ಮ ಸ್ಟೇಟಸ್ ಅಪ್ರೂವಲ್ ಆಗಿದೆ ಅಥವಾ ರಿಜೆಕ್ಟ್ ಆಗಿದೆ ಎಂಬುದನ್ನು ಕೂಡ ನೀವು ಚೆಕ್ ಮಾಡ್ಕೋಬಹುದು. ನೀವು ಸೆಲೆಕ್ಷನ್ ಆಗಿದ್ದೀರಿ ಅಥವಾ ಇಲ್ವಾ ಎಂಬುದನ್ನು ಕೂಡ ಚೆಕ್ ಮಾಡ್ಕೋಬಹುದು. ಇದೊಂದು ಖುಷಿ ವಿಚಾರ ಅಂತಾನೆ ಹೇಳ್ಬೋದು. ಮುಂದಿನ ದಿನಮಾನಗಳಲ್ಲಿ ಯಾವ ರೀತಿ ಅರ್ಜಿ ಸಲ್ಲಿಸುವುದು ಅಂತ ಹೇಳಿ ಸ್ಟೆಪ್ ಬೈ ಸ್ಟೆಪ್ ನಾನು ಒಂದು ವಿಡಿಯೋ ಮಾಡಿ ಕೂಡ ಅಪ್ಡೇಟ್ ಮಾಡ್ತೀನಿ. ಇದು ಸೀತಾರಾಮ್ ಜಿಂದಾಲ್ ಫೌಂಡೇಶನ್ ವಿದ್ಯಾರ್ಥಿ ವೇತನಕ್ಕೆ ಸಂಬಂಧಪಟ್ಟಂತೆ ಒಂದು ಖುಷಿ ವಿಚಾರ ಅಂತಾನೆ ಹೇಳ್ಬೋದು. ಯಾಕಂದ್ರೆ ನೀವೆಲ್ಲ ಆಫ್ಲೈನ್ ಮೂಲಕ ಅರ್ಜಿಗಳನ್ನ ಕಳಿಸ್ತಿದ್ರಿ, ಆದ್ರೆ ನಿಮ್ಗೆ ನಾವು ಸೆಲೆಕ್ಷನ್ ಆಗಿದ್ವಾ ಇಲ್ವಾ ಅಂತ ಹೇಳಿ ಯಾರಿಗೂ ಕ್ಲಿಯರ್ ಕಟ್ ಆಗಿ ಗೊತ್ತಾಗಿದ್ದಿಲ್ಲ. ಜೊತೆಗೆ ಕಾಲೇಜುಗಳಲ್ಲಿ ಸಿಕ್ಕ ಸಿಗ್ನೇಚರು ಅಂತ ಹೇಳಿ ಅದು ಅನೇಕ ರೀತಿಯಾದಂತ ತೊಂದರೆಗಳನ್ನ ಅನುಭವಿಸ್ತಾ ಇದ್ರಿ. ಆದ್ದರಿಂದ ಈ ವರ್ಷ ಆನ್ಲೈನ್ ಮಾಡಿದಾರ. ಇದೊಂದು ಬೆಸ್ಟ್ ಆಪರ್ಚುನಿಟಿ ಅಂತಾನೆ ಹೇಳ್ಬೋದು. ಇನ್ನು ಕೆಲವೊಂದಿಷ್ಟು ವಿದ್ಯಾರ್ಥಿಗಳು ಕೇಳ್ಬೋದು, ನಾವು ಹಿಂದೆ ಈಗಾಗಲೇ ಸ್ಕಾಲರ್ಶಿಪ್ ಅಪ್ಲಿಕೇಶನ್ ಹಾಕಿ ಸೆಲೆಕ್ಷನ್ ಆಗಿದ್ದೀವಿ, ಮತ್ತೆ ಅರ್ಜಿ ಸಲ್ಲಿಸಬೇಕಾ ಏನು ಅಂತೇಳಿ. ಇಲ್ಲ, ನಿಮ್ದು ಅದೇ ರೀತಿ ಕಂಟಿನ್ಯೂ ಆಗಿರುತ್ತೆ. ಇನ್ನು ಮುಂದೆ ಹೊಸದಾಗಿ ಅರ್ಜಿ ಸಲ್ಲಿಸುವಂತವ್ರು, ಜೊತೆಗೆ ಹಿಂದೆ ಅರ್ಜಿ ಯಾರಾದ್ರೂ ಅಪ್ಲೈನ್ ಮೂಲಕ ಸಲ್ಲಿಸಿ ಸೆಲೆಕ್ಷನ್ ಆಗಿಲ್ಲ ಅಂದ್ರೆ ಅಂತವರು ಈ ವೆಬ್ಸೈಟ್ ಮೂಲಕ ಈ ವರ್ಷವೂ ಕೂಡ ಅರ್ಜಿಯನ್ನ ಸಲ್ಲಿಸಬಹುದಾಗಿರುತ್ತೆ. ಕ್ಲಿಯರ್ ಕಟ್ ಆಗಿ ಹೇಳ್ತಾ ಇದ್ದೀನಿ, ಈ ವರ್ಷವೂ ಕೂಡ ಅರ್ಜಿಗಳನ್ನ ಸಲ್ಲಿಸಬಹುದಾಗಿರುತ್ತೆ. ಇದು ವೆಬ್ಸೈಟ್ ಲಿಂಕ್ ಅನ್ನು ಕೂಡ ಇದೇ ವಿಡಿಯೋ ಕೊಟ್ಟಿರ್ತಾನು, ಅಲ್ಲಿಂದ ನೇರವಾಗಿ ಕ್ಲಿಕ್ ಮಾಡ್ಕೊಂಡ ಪ್ರತಿಯೊಬ್ಬರು ಕೂಡ ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಗಳನ್ನ ಸಲ್ಲಿಸ್ರಿ. ಬೆಸ್ಟ್ ಸ್ಕಾಲರ್ಶಿಪ್. ಹಾಗೆ ಇದೊಂದು ಏನ್ ಈ ಲಿಂಕ್ ನ ಆಕ್ಟಿವ್ ಮಾಡಿದಾರಲ್ಲ, ಆನ್ಲೈನ್ ಮಾಡಿದಾರಲ್ಲ, ಇದೊಂದು ಬೆಸ್ಟ್ ಆಪರ್ಚುನಿಟಿ ಅಂತಾನೆ ಹೇಳ್ಬೋದು. ನಿಮ್ಮ ವಿದ್ಯಾರ್ಥಿ ವೇತನ ಅಪ್ರೂವಲ್ ಆಗಿದೆ ಇಲ್ವಾ, ನೀವು ಸೆಲೆಕ್ಷನ್ ಆಗಿದ್ದೀರಾ ಇಲ್ವಾ ಎಂಬುದನ್ನು ಕೂಡ ಡೈರೆಕ್ಟ್ ಆಗಿ ನೀವೇ ನಿಮ್ಮ ಮೊಬೈಲ್ ನಲ್ಲೇ ಚೆಕ್ ಮಾಡ್ಕೋಬಹುದು. ಇದೊಂದು ಖುಷಿ ವಿಚಾರ ಅಂತಾನೆ ಹೇಳ್ತಾ, ಇದು ಇವತ್ತಿನ ಸೀತಾರಾಮ್ ಜಿಂದಾಲ್ ಫೌಂಡೇಶನ್ಗೆ ಸಂಬಂಧಪಟ್ಟಂತೆ ಸಂಪೂರ್ಣವಾದಂತಹ ಮಾಹಿತಿ ಆಗಿರ್ತೈತಿ. ಈ ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ಈ ವಿಡಿಯೋನ ಇತರ ನಿಮ್ಮ ಗೆಳೆಯರಿಗೂ ಕೂಡ ಶೇರ್ ಮಾಡಿ ಮತ್ತು ಇದೇ ಮೊದಲ ಬಾರಿಗೆ ಯಾರಾದ್ರೂ ನಮ್ಮ ಯೂಟ್ಯೂಬ್ ಚಾನೆಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಕನಿಷ್ಠ ಇಬ್ರು ಅಥವಾ ಮೂರು ಮಂದಿ ವಿದ್ಯಾರ್ಥಿಗಳಿಗಾದ್ರೂ, ನಿಮ್ಮ ಗೆಳೆಯರಿಗೂ ಆದ್ರೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.